ಯಾಕಂದ್ರೆ ನೇಪಾಳದಾಗ ಯಾಕೆ ಹೊಡಿಲಕತ್ತಾರ ಅಲ್ಲಿ ರಾಜಕಾರಣಿಗಳು ಗೊತ್ತೈತೇನು? ತಿಂದು ತಿಂದು ನನ್ನ ಮಕ್ಕಳು, ಅಪ್ಪ ಮಕ್ಕಳು ಎಲ್ಲಾರು ಲೂಟಿ ಮಾಡಿ ಮಾಡಿ ಹುಡುಗರಿಗೆ ಸಿಟ್ಟು ಬತ್ತು, ಈ ಮಕ್ಕಳು ಇವರೇ ಹೊಡಿಲಕತ್ತಾರ ಅಂತೇಳಿ ಈಗ ಅವ್ರು ಹೊಡಿಲಕತ್ತಾರ. ಹಿಂಗೆ ಸಿದ್ದರಾಮಯ್ಯನವ್ರು ಹಿಂಗೆ ಮಾಡಿದ್ರಂದ್ರ ಏನೋ ನಮ್ಮ ಹುಡುಗರು ಎಲ್ಲ ವಿಧಾನಸೌಧಕ್ಕೆ ಬರ್ತಾರ, ಹುಷಾರಿರ್ರಿ. ಅದಕ್ಕೆ ಸುಮ್ಮ ಹಿಂದುಗಳ ಭಾವನೆಗಳಿಗೆ ಯಾವಾಗಲೂ ನೀವು ತೊಂದರೆ ಮಾಡಿದ್ರೆ ಸಿದ್ದರಾಮಯ್ಯನವರೇ, ನೀವು ಬರೇ ಸಾಬ್ರ ಬೆನ್ನ ಹತ್ತಿದ್ರ ಅಂದ್ರೆ ನಮ್ಮ ಮಂದಿ ತಯಾರಾಗ್ಯಾರ, ಹಿಂದೂ ಸಮಾಜ ತಯಾರಾಗ್ಯದ. ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ, ದೇಶಭಕ್ತ ನರೇಂದ್ರ ಮೋದಿ ಅವರಿಗೆ, ಯೋಗಿ ಆದಿತ್ಯನಾಥರಿಗೆ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ, ನಮಸ್ಕಾರ.
ಇನ್ನು ಮುಂದೆ.